ಅವತಾರ ಪುರುಷನ ಲೀಲಾ ಕಾರ್ಯಗಳು ಪರಮಾದ್ಭುತವಾಗಿ ನಡೆದವು. ಅವರು ಆಗಮಿಸಿದ್ದೇ ಒಂದು ಉದ್ದೇಶ ಇಟ್ಕೊಂಡು ಆ ಉದ್ದೇಶವನ್ನು ಸಿದ್ಧಿಸಿಕೊಳ್ಳುವುದಕ್ಕೆ ತಮ್ಮ ಸಂಗಾತಿಗಳನ್ನೆಲ್ಲ ಮೊದಲೇ ಮಾತನಾಡಿ ಕರೆದುಕೊಂಡು ಬಂದಿದ್ರು. ಶ್ರೀಮಾತೆ ಶಾರದಾದೇವಿ, ಸ್ವಾಮಿ ವಿವೇಕಾನಂದರು, ಉಳಿದ ಹದಿನೈದು ಜನ ವಿಖ್ಯಾತ ಸನ್ಯಾಸಿ ಶಿಷ್ಯರು, ಇನ್ನು ಗಿರೀಶ್ ಚಂದ್ರ ಘೋಷ್, ಕೇಶವಚಂದ್ರ ಸೇನ ಇತ್ಯಾದಿ ಲೋಕವಿಖ್ಯಾತರಾದಂತಹ ಭಕ್ತಾದಿಗಳು, ಇವರೆಲ್ಲ ಒಟ್ಟಿಗೆ ಸೇರಿಕೊಂಡು ಮಹತ್ತರವಾದಂತಹ ಒಂದು ಕಾರ್ಯಕ್ಕಾಗಿಯೇ ಅವರು ಆಗಮಿಸಿದ್ದು, ಅದು ಇಂದು ಕಾರ್ಯಗತವಾಗ್ತಾ ಇದೆ. ಆಧ್ಯಾತ್ಮಿಕ ಇತಿಹಾಸದಲ್ಲೇ ಇಷ್ಟೊಂದು ಶೀಘ್ರವಾಗಿ ದೈವ ಪ್ರಯತ್ನ ಅಂತ ಹೇಳ್ತಕ್ಕಂತಹದ್ದು, ಅವತಾರ ಕಾರ್ಯ ಅಂತ ಅನ್ನುವಂತಹದ್ದು ಪ್ರಚಾರಗೊಂಡದ್ದು ಈ ಕಾಲದಲ್ಲಿ ಮಾತ್ರವೇ, ಶ್ರೀರಾಮಕೃಷ್ಣರ ಕಾಲದಲ್ಲಿ ಮಾತ್ರವೇ. ಬುದ್ಧ ಕೂಡ ಸಾಕಷ್ಟು ಪ್ರಚಾರ ಮಾಡಿದ್ದ. ಆದರೆ ಶ್ರೀರಾಮಕೃಷ್ಣರ ಸನ್ಯಾಸಿ ಶಿಷ್ಯರು ಅಥವಾ ಶ್ರೀರಾಮಕೃಷ್ಣರೇ ತಮ್ಮ ಸನ್ಯಾಸಿ ಶಿಷ್ಯರ ಮೂಲಕ, ಗೃಹಸ್ಥ ಭಕ್ತರ ಮೂಲಕ ಈ ಆಧ್ಯಾತ್ಮಿಕ ಚಳುವಳಿಯನ್ನ ಮಾಡಿದಂತಹ ಬಗೆ ದಿವ್ಯಾದ್ಭುತ. ಆದರೆ ಶ್ರೀರಾಮಕೃಷ್ಣರು ಸ್ವಯಂ ಅವತಾರ ಪುರುಷರೇ ಆದರೂ ವಿವೇಕಾನಂದರಂತಹ ಲೋಕವಿಖ್ಯಾತ ಮಹಾನುಭಾ ಮಹಾನುಭಾವ ಶಿಷ್ಯನಾದರೂ ಕೂಡ ಅಂತಹ ಸಾಮರ್ಥ್ಯಶಾಲಿ ವ್ಯಕ್ತಿ ಪರಮನಮ್ರತೆಯಿಂದ, ಅತ್ಯಂತ ವಿನಯದಿಂದ ಜೀವನ ಸಾಗಿಸಿದರು. ಆ ವಿನಯವನ್ನು ತಮ್ಮ ಜೀವನದ ಉದ್ದಕ್ಕೂ ಓತಪ್ರೋತವಾಗಿ ತೋರಿಸಿದರು. ವಿದ್ಯಾದದಾತಿ ವಿನಯಂ ಅಂತ ಮಾತಿದೆ. ಸರಿಯಾದ ವಿದ್ಯೆ ಆಯಿತು ಅಂತಂದ್ರೆ ಅದು ವಿನಯವನ್ನು ತಂದುಕೊಡಲೇಬೇಕು. ನಯ ಅಂದ್ರೆ ನಾಜೂಕು, ವಿನಯ ಅಂತಂದ್ರೆ ವಿಶಿಷ್ಟ ರೂಪದ ನಾಜೂಕು, ಸುಸಂಸ್ಕೃತ ವ್ಯಕ್ತಿತ್ವ ಅದು. ವಿನಯ ಅಂತಂದ್ರೆ ದುರ್ಬಲರ ಒಂದು ಆಷಾಢಭೂತಿತನ ಅಲ್ಲ, ಅದು ಜ್ಞಾನಿಗಳ ಸದ್ವ್ಯವಹಾರ. ಶ್ರೀರಾಮಕೃಷ್ಣರು ಮೊದಲಿನಿಂದ ಕೊನೆಯವರೆಗೆ ಯಾವ ಬಗೆಯಿಂದ ಆ ವಿನಯವನ್ನು ತೋರಿಸಿದ್ರು ಅಂತ ಅನ್ನೋದನ್ನ ಗುರುತಿಸುವುದಕ್ಕೆ ಬಹಳ ಆನಂದದಾಯಕವಾಗಿರುತ್ತದೆ. ಅವರು ಬಡ ಬ್ರಾಹ್ಮಣನಾಗಿ ಜನಿಸಿದ್ದು, ಬಡ ಪೂಜಾರಿಯಾಗಿ ಸೇವೆ ಸಲ್ಲಿಸಿದ್ದು. ಅವರ ವ್ಯಕ್ತಿತ್ವದಲ್ಲಿ ಯಾವುದೇ ಬಗೆಯ ದರ್ಪವನ್ನು ತೋರಿಸುವ ಬಟ್ಟೆ ಇರಲಿಲ್ಲ, ದರ್ಪವನ್ನು ತೋರಿಸುವಂತಹ ಶರೀರದ ದಷ್ಟಪುಷ್ಟತನ ಇರಲಿಲ್ಲ, ಎಲ್ಲ ಸರಳ. ಅಷ್ಟು ಸರಳ ವ್ಯಕ್ತಿ ಕೇಶವಚಂದ್ರ ಸೇನ್ನಂತಹ ಮೇಧಾವಿ ರಾಣಿ ವಿಕ್ಟೋರಿಯಾ ರಾಣಿಯೊಂದಿಗೆ ಸಂಭಾಷಣೆ ನಡೆಸಿದಂತಹ ಅಂದಿನ ಕಾಲದ ಪ್ರತಿಭಾವಂತ, ಅವನ ಬಳಿಗೆ ಶ್ರೀರಾಮಕೃಷ್ಣ ಹೋದಾಗ ಆ ಕೇಶವಚಂದ್ರ ಸೇನ ಸುಮ್ಮನೆ ನಮಸ್ಕಾರ ಮಾಡಿದ ಅಷ್ಟೇ. ಶ್ರೀರಾಮಕೃಷ್ಣರು ಇಂತಹ ಪ್ರತಿಭಾವಂತ ತಪಸ್ವಿಗಳು ಅಂತೆಲ್ಲ ಗೊತ್ತು. ಆದರೆ ತನ್ನ ಬಿಗುಮಾನ, ಆಗಿನ ಕಾಲದ ಆಧುನಿಕ ವಿದ್ವಾಂಸ, ಆ ಒಂದು ಗತ್ತಿನಿಂದ ಇಷ್ಟೇ ನಮಸ್ಕಾರ ಮಾಡಿತ್ತು. ಆದರೆ ಶ್ರೀರಾಮಕೃಷ್ಣರು ತಕ್ಷಣ ಬಗ್ಗಿ ನಮಸ್ಕಾರ ಮಾಡ್ತಾರೆ. ಓಹ್, ಇವರೇ ಇಷ್ಟು ಬಗ್ಗಿ ನಮಸ್ಕಾರ ಮಾಡಿದ್ರಲ್ಲ ಅಂತ ಅವನು ಕೂಡ ಪುನಃ ಬಗ್ಗಿ ನಮಸ್ಕಾರ ಮಾಡಿದ. ಆಗ ಶ್ರೀರಾಮಕೃಷ್ಣರು ಸೊಂಟವನ್ನು ಕೂಡ ಬಗ್ಗಿಸಿ ನಮಸ್ಕಾರ ಮಾಡಿದರು. ಓ, ಇಷ್ಟೊಂದು ನಮಸ್ಕಾರ ಮಾಡಿದಾಗ ನಾನು ಪ್ರತಿಯಾಗಿ ಮಾಡಿದರೆ ಸರಿ ಹೋಗೋದಿಲ್ಲ. ಸಾಧು ಸತ್ಪುರುಷ ಅವರೇ ಅಷ್ಟು ಬಗ್ಗಿದಾಗ ನಾನಿನ್ನೆಷ್ಟು ಬಗ್ಗಬೇಕು ಅಂತ ಅವನು ಕೂಡ ಸೊಂಟಕ್ಕೆ ಸರಿಯಾಗಿ ಬಗ್ಗಿಸಿದ, ಬಗ್ಗಿ ನಮಸ್ಕಾರ ಮಾಡಿದ. ಶ್ರೀರಾಮಕೃಷ್ಣರು ನೆಲ ಮುಟ್ಟಿ ನಮಸ್ಕಾರ ಮಾಡಿದರು. ಆಗ ಅವನು ಇನ್ನು ಹೀಗೆ ಮುಂದುವರೆದ್ರೆ ಕಷ್ಟ ಆಗುತ್ತದೆ ಅಂತ ಸುಮ್ಮನೆ ಎದ್ದು ನಿಂತ. ಆದರೆ ಶ್ರೀರಾಮಕೃಷ್ಣರು ಇದೇ ರೀತಿಯಲ್ಲಿ ಕಲ್ಕತ್ತಾದ ಹಲವಾರು ಪ್ರತಿಭಾನ್ವಿತ ವ್ಯಕ್ತಿಗಳಿಗೆ ನಮಸ್ಕಾರ ಮಾಡೋದನ್ನು ಹೇಳ್ಕೊಟ್ರಂತೆ.